ಈ ಬಾರಿ ಆ, ನಾವು ಸರ್ವ ಸಂಘಟನೆಗಳ ಒಕ್ಕೂಟದಿಂದ ಆ, ಪ್ರಕಾಶ್ ಅವ್ರಿಗೆ, ಅಂದರೆ ಬಿಗ್ ಬಾಸು ಇಲ್ಲಿ ಇನ್ಚಾರ್ಜು ಉಸ್ತುವಾರಿಯಾಗಿದ್ದಾರೆ. ಇವರಿಗೆ ಅರವತ್ತೆಂಟನೇ ಕನ್ನಡ ರಾಜ್ಯೋತ್ಸವ ಅದ್ಧೂರಿಯಾಗಿ, ಅಂದರೆ ಬಿಗ್ ಬಾಸಲ್ಲಿ ಅದ್ಧೂರಿಯಾಗಿ ಆಚರಣೆ ಮಾಡಬೇಕು. ಪ್ರತಿಯೊಂದು ಕಡೆ ಬಾವುಟಗಳ್ನ ಕಟ್ಟಬೇಕು, ತಾಯಿ ಭುವನೇಶ್ವರಿ ಬಾವುಟಗಳು. ಆಮೇಲೆ ಸುದೀಪ್ ಅವರು, ಕಲರ್ಸ್ ಕನ್ನಡ ಆ, ಮುಖ್ಯಸ್ಥರು ಮುನ್ರಾಜ್ ಅವರು, ಅಂದರೆ ಈ ಆ, ಜಾಗದ ಮಾಲೀಕರು, ಇವರು ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು. ಹಾಗೆ ಕನ್ನಡ ನಾಮಫಲಕಗಳು, ಇವತ್ತು ನಾವು ಹೋರಾಟ ಪ್ರಾರಂಭ ಮಾಡಿದ್ದೆ ಕಮ್ ಕನ್ನಡ ನಾಮಫಲಕಗಳು ಅರವತ್ತು ಪರ್ಸೆಂಟ್, ಶೇಕಡ ಅರವತ್ತು ಭಾಗ ಇವರು ಕನ್ನಡ ನಾಮಫಲಕಗಳನ್ನ ಅಳವಡಿಸ್ಬೇಕು. ಹಾಗೂ ಐದು ಜನ ಕನ್ನಡ ಪರ ಹೋರಾಟಗಾರರಿಗೆ ಬಿಗ್ ಬಾಸಲ್ಲಿ ಅವಕಾಶ ಮಾಡಿಕೊಡ್ಬೇಕು. ಐದು ಜನ ಕನ್ನಡ ಪರ ಹೋರಾಟಗಾರರಿಗೆ ಬಿಗ್ ಬಾಸಲ್ಲಿ ಅವಕಾಶ ಮಾಡಿಕೊಡ್ಬೇಕು. ಯಾಕಂದರೆ ಅತಿ ಹೆಚ್ಚು ಕನ್ನಡ ಉಳಿಲಿಕ್ಕೆ, ಕನ್ನಡ ಕರ್ನಾಟಕದ ಪರವಾಗಿ ಹೋರಾಟಗಳನ್ನ ಮಾಡ್ತಾರ ಅಂಥದ್ದು ಹೋರಾಟಗಾರರಿಗೆ ಅವಕಾಶ ಮಾಡಿಕೊಡ್ಬೇಕು. ಹಾಗೂ ಆಮೇಲೆ ಕಳೆದ ಬಾರಿ ಭಾಳಷ್ಟು ಅಮಾನವೀಯ ದೃಶ್ಯಗಳು, ಅಂದರೆ ಕನ್ನಡಿಗರಿಗೆ ಅಪಮಾನ ಆಗುವಂಥ ಆ, ಸನ್ನಿವೇಶಗಳು ನಿರ್ಮಾಣ ಆಗಿದೆ. ಅಂದರೆ ತಲೆ ಬೋಳ್ಸೋ ಅಂಥದ್ದು, ದಲಿತರ ಬಗ್ಗೆ ಮಾತಾಡೋ ಅಂಥದ್ದು, ಆ, ಕನ್ನಡದ ಬಗ್ಗೆ ಅವಹೇಳನ ಮಾಡೋ ಅಂಥದ್ದು, ಕನ್ನಡ ವಿಚಾರದಲ್ಲಿ ಆ, ತಾರತಮ್ಯ ಮಾಡೋ ಅಂಥದ್ದು, ಇವು ಸಾಕಷ್ಟು ಬಾರಿ ನಾವು ದುಡ್ಡು ಕೊಟ್ಟಿದ್ದು. ಬಿಗ್ ಬಾಸ್ ಬ್ಯಾನ್ ಮಾಡಬೇಕು ಅನ್ನೋ ಉದ್ದೇಶ ನಮ್ಮಲ್ಲಿತ್ತು. ಆದರೂ ಕೂಡ ಬಿಗ್ ಬಾಸ್ ಪ್ರಾರಂಭ ಆಗ್ತಾ ಇದೆ, ಆದರೆ ಸರಿಯಾದ ರೀತಿಯಲ್ಲಿ ಮುಂದುವರ್ಸ್ಕೊಂಡು ಹೋಗ್ಬೇಕು. ಆಮೇಲೆ ಮತ್ತೆ ಇನ್ನೊಂದು, ಅದೇ ಹಿಂದೆ ಯಾವುದೇ ಘಟನೆಗಳಾಗಿದ್ರು ಮತ್ತೆ ಮರುಕಳಿಸ್ಬಾರ್ದು. ಆಮೇಲೆ ಗಿಮಿಕ್ಸ್ ಮಾಡ್ತಾರೆ ಕನ್ನಡದ ವಿಚಾರದಲ್ಲಿ, ಬೇರೆ ಬೇರೆ ರೀತಿ ಗಿಮಿಕ್ಸ್ಗಳು ಬೇರೆ ಬೇರೆ ರೀತಿ ಮಾಡಕ್ಕೆ ಹೋಗೋದು. ಆಮೇಲೆ ಆ, ಕೆಲವೊಂದು ಬಾರಿ ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿದ್ರು ಆ ಡ್ರೋನ್ ಪ್ರತಾಪ್. ಆಮೇಲೆ ವರ್ತೂರ್ ಸಂತೋಷು ಜೈಲ್ಗೆ ಹೋಗಿ ಬಂದರು. ತನಿಷಾ ಅನ್ನೋರ್ ಮೇಲೆ ಎಫ್ ಐ ಆರ್ ಆಯಿತು. ಕನ್ನಡದ ವಿಚಾರದಲ್ಲಿ ಪ್ರಸಾದ್ ಸಂಬರ್ಗಿ ಅನ್ನೋರು ಭಾಳ ಕೆಟ್ಟದಾಗಿ ಮಾತಾಡಿದರು. ಆಮೇಲೆ ಈಗಾಗಲೇ ಕನ್ನಡನ ಸಾಕಷ್ಟು ರೀತಿಯಲ್ಲಿ ಬಳಕೆ ಆಗಬಾರ್ದು, ಆಗಬೇಕು. ಅಂದರೆ ಅಲ್ಲಿ ಪ್ರತಿಸ್ಪರ್ಧಿಗಳು ಏನಿರ್ತಾರೆ, ಸ್ಪರ್ಧಿಗಳು ಏನಿರ್ತಾರೆ, ಅವರು ಕನ್ನಡಗಳನ್ನ ಸರಿಯಾದ ರೀತಿಯಲ್ಲಿ ಬಳಕೆ ಆಗಬೇಕು. ಆಮೇಲೆ ಬಟ್ಟೆಗಳು ಸರಿಯಾದ ರೀತಿಯಲ್ಲಿ ಹಾಕಬೇಕು. ಅಂದರೆ ಹೆಣ್ಮಕ್ಳಾಗಲಿ ಗಂಡ್ಮಕ್ಳಾಗಿರಲಿ, ಇದು ಫ್ಯಾಮಿಲಿ ಕೂತು ನೋಡೋವಂಥ ಒಂದು ಶೋ, ಅದರಲ್ಲಿ ಬಟ್ಟೆಗಳ್ನ ಸರಿಯಾದ ರೀತಿಯಲ್ಲಿ ಹಾಕಿಸ್ಬೇಕು ನೀವು. ಅದಕ್ಕೆ ಒಂದು ಸಂಸ್ಕೃತಿನ ಆ, ಆಯೋಜನೆ ಮಾಡಬೇಕು. ಇವೆಲ್ಲ ನಮ್ಮ ಆಗ್ರಹ. ಅದರಿಂದ ಸರಿಯಾದ ರೀತಿಯಲ್ಲಿ ತೋರಿಸಿ. ಹೆಣ್ಮಕ್ಳು, ಗಂಡ್ಮಕ್ಳು, ಫ್ಯಾಮಿಲಿ, ಚಿಕ್ಕ ಮಕ್ಕಳು ಎಲ್ಲರೂ ನೋಡ್ತಾ ಇರ್ತಾರೆ. ಆಮೇಲೆ ಸುದೀಪ್ ಅವ್ರಿಗೆ ನಾವು ಇದನ್ನು ಲೆಟ್ರ್ ತಲುಪಿಸ್ಬೇಕು. ಆ, ಮೇರು ನಟರು ಅವರು, ನಾವು ಅವ್ರ ಬಗ್ಗೆ ಒಳ್ಳೆ ಅಭಿಮಾನ ಇದೆ, ಆ, ಕನ್ನಡದ ಬಗ್ಗೆ ಅವ್ರಿಗೆ ಆ, ಕಾಳಜಿ ಇದೆ ಅಂದ್ಕೊಂಡಿದ್ದೀನಿ. ಈ ಕನ್ನಡ ರಾಜ್ಯೋತ್ಸವಕ್ಕೆ ಇವರು ಇಲ್ಲಿ ಆಯೋಜನೆ ಮಾಡೋವಂಥದ್ದು ನಮ್ಮ ಸಂಘಟನೆಗಳು, ಸರ್ವ ಸಂಘಟನೆಗಳಲ್ಲಿ ಯಾರಿಗಾನ ಒಬ್ಬರು ನಾವು ಕಳ್ಸಿಕೊಡ್ತೇವೆ ಅವತ್ತಿನ ದಿನ. ಅವ್ರನ್ನ ನೀವು ಕರ್ಕೊಬೇಕು, ಅವ್ರ ಜೊತೆ ಈ ಕಾರ್ಯಕ್ರಮನ ಆಯೋಜನೆ ಮಾಡಿ ಭಾಳಷ್ಟು ದೊಡ್ಡ ಮಟ್ಟದಲ್ಲಿ ಆಗಬೇಕು ಅಂತ ಹೇಳಿ ಪ್ರಕಾಶ್ ಅವರೇ ಕೇಳ್ಕೊತೀನಿ. ಏನಂತೀರಿ ನೀವು?
ಖಂಡಿತ ಸರ್, ಈ ಬಾರಿನೂ ಕಳೆದ ಬಾರಿನೂ ಮಾಡಿದ್ದೀವಿ, ಈ ಬಾರಿನೂ ಅದ್ಧೂರಿಯಾಗಿ ಮಾಡಿಕೊಡ್ತೀನಿ ಅಂತ.
Thank you.
Okay.